ಬಾಟಲ್, ಚಾಮುಂಡೇಶ್ವರಿ ಐಡಲ್, ಕುಂಕುಮ ಮತ್ತೆ ಲಡ್ಡು ಕೊಟ್ಟಿದ್ದಾರೆ.
ತೋರಿಸಿ ಅದು ಹೇಗೆ.
Water bottle
ಹಾಂ.
ರವಿ.
ಚಾಮುಂಡೇಶ್ವರಿ ಐಡಲ್ ಕೊಟ್ಟಿದ್ದಾರೆ.
ಓಕೆ.
ರವಿ, ನಾನು ಒಳಗಡೆ ಬರ್ತಾ ಇದ್ದೀನಿ.
ಜೊತೆಗೆ ಲಡ್ಡು ಮತ್ತೆ ಕುಂಕುಮ ಕೊಟ್ಟಿದ್ದಾರೆ.
ಸರ್ ಹೇಳಿ.
ತುಂಬಾ ನನಗಂತೂ ಭಾರಿ ಖುಷಿ ಆಯ್ತಾ ಇದೆ. ನಾನು ಬನ್ನೂರಿಂದ ಬಂದಿದ್ದೀನಿ. ಈ 2000 ಟಿಕೆಟಲ್ಲಿ ನೋಡಿ, ತಾಯಿ ಚಾಮುಂಡೇಶ್ವರಿ ವಿಗ್ರಹ ಮತ್ತೆ ಲಾಡು ಮತ್ತೆ ನೀರಿನ ಬಾಟ್ಲು ಮತ್ತೆ ಒಂದು ತಾಯಿಯ ಒಂದು ಕುಂಕುಮ ಮತ್ತೆ ಎಲ್ಲ ಹೂವು ಹಣ್ಣು ಹಂಪಲ ಎಲ್ಲ ಕೊಟ್ಟಿದ್ದಾರೆ. ತುಂಬಾನೇ ನನಗೆ ಖುಷಿ ಆಯಿತು. ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಭಕ್ತರಿಗೆಲ್ಲ ಒಳ್ಳೇದು ಮಾಡುತ್ತೆ. ಮತ್ತೆ ನಾನು ಅಲ್ಲಿಂದ ಬಸ್ಸಲ್ಲಿ, ಇದೇ ಐರಾವತ ಬಸ್ಸಲ್ಲಿ ಬಂದೆ. ಪುನಃ ಈ ಕಡೆಯಿಂದನೂ ಐರಾವತ ಬಸ್ನವರು ಕುಣಿಸ್ಕೊಂಡು ಆರಾಮಾಗಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ಚೆನ್ನಾಗಾಯ್ತು ದರ್ಶನ. ನನಗಂತೂ ಭಾರಿ ಖುಷಿ ಆಯಿತು. ನಾನು ಬನ್ನೂರಿಂದ ಮಹೇಂದರ್ ಸಿಂಗ್ ಕಾಳಪ್ಪ. ಎಲ್ಲಿ ಅದು ತಗೊಳ್ಬೇಕಾಗಿರೋದು?
2 ನಿಮಿಷ.
ಅಲ್ಲ, ಎಲ್ಲಿ ತಗೋಬೇಕಾಗಿರೋದು ಮೇಡಮ್?
ಹಾಂ, ಹೇಳಿ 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 ಅಕ್ಕ, ಏನೇನು ಕೊಟ್ಟಿದ್ದಾರೆ?
ಅಲ್ಲ, ಎಲ್ಲಿ ತಗೋಬೇಕಾಗಿರೋದು?
ಒಂದು ನಿಮಿಷ, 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 ಒಂದು ನಿಮಿಷ. ಸರ್ ಹೇಳಿ, ಏನೇನು?
ಹಾಫ್ ಲೀಟರ್ ವಾಟರ್ ಕೊಟ್ಟಿದ್ದಾರೆ, ಮತ್ತೆ ವಿಗ್ರಹ
ಹಾಂ ಅಣ್ಣ, ಒಂದು ನಿಮಿಷ.
ನಾನು ಹೋಗ್ತೀನಿ.
ಇದೆ, ಮತ್ತೆ ಕುಂಕುಮ ಮತ್ತೆ ಒಂದ್ ಲಡ್ಡು ಇದೆ, ಮತ್ತೆ ಇದೊಂದು ಬ್ಯಾಗ್ ಸೇರಿ.
ಓಕೆ ಓಕೆ.
ದರ್ಶನ ಎಲ್ಲ ಬೇಗ ಆಗುತ್ತೆ. ಲೈಕ್ ಆರಾಮಾಗಿ ಕ್ಯೂ ಸಿಸ್ಟಮ್ ಎಲ್ಲ ಕ್ರಾಸ್ ಮಾಡ್ಕೊಂಡು ನಮಗೆ ಲೈಕ್ ಐರಾವತ ಬಸ್ಸು ಹೋಗಿ ಕರ್ಕೊಂಡ್ ಬರೋದು ಇದು, ಮತ್ತೆ ಬೇಗ ಹೋಗಿ ಬರ್ಬೋದಲ್ಲ, ಅದೇ ಮೇಯ್ನು.
ಹೇಗೆ ಅಂತ?
Because ಅಲ್ಲಿ ತುಂಬಾ ಲಕ್ಷಗಟ್ಟಲೆ ಜನ ಇದ್ದಾರೆ. ಅದು ಕಂಪೇರ್ ಮಾಡಿದಾಗ if you are giving money ಅಂದ್ರೆ ವರ್ತ್ ಇದೆ.
ಓಕೆ.